ಗುರು ಗುರು ಗುರು, ಏನು ಗುರು ಈ ಲೆವೆಲ್ಗೆ ಜನ ಹೋಟ್ಲು ಮುಂದ್ಗಡೆ ನಿಂತ್ಕೊಂಡೇ ತಿಂತಾ ಇದ್ದಾರೆ. ಏನು ಸ್ಪೆಷಲ್ ಗುರು ಈ ಹೋಟ್ಲಲ್ಲಿ ಈ ಲೆವೆಲ್ಗೆ ಜನ ಬರ್ತಾ ಇದ್ದಾರಲ್ಲ ಅಂತ ನೀವು ಕೇಳ್ಬೋದು. ಖಂಡಿತವಾಗಿಯೂ ಇಲ್ಲಿ ಕಸ್ಟಮರನ್ನು ಕೂಡ ಮಾತಾಡಿಸುವಂಥ ಕೆಲಸವನ್ನು ಮಾಡ್ತಾನೆ. ಏನು ಸ್ಪೆಷಲ್ಲು ಅಂತಂದರೆ ನೀವು ನೋಡ್ತಾ ಇರ್ಬೋದು, ಬರೀ 50 ರೂಪಾಯಿಗೆ ಗುರು ಪೂರಿ ಕೊಡ್ತಾರೆ, ರೈಸ್ ಕೊಡ್ತಾರೆ, ಕೇಸರಿ ಭಾತ್ ಕೊಡ್ತಾರೆ, ಅಬಾಬಾಬಾ ಹಪ್ಪಳ ಎಲ್ಲ ಕೊಡ್ತಾರೆ. ನನಗೆ ಪೂರಿ ಊಟ ಬೇಡ, ಚಪಾತಿ ಊಟ ಬೇಕು ಅಂದರೂ ಕೂಡ ಅದು 50 ರೂಪಾಯಿನೇ ಗುರು. ಚಪಾತಿ, ರೈಸು, ಕೇಸರಿ ಭಾತು, ಹಪ್ಪಳ ನೀವು ನೋಡ್ತಾ ಇರ್ಬೋದು. ನೀವು ಕೇಳ್ಬೋದು, ನಮಗೆ ಅದು ಬೇಡ ಗುರು, ಮುದ್ದೆ ಊಟ ಇದ್ರೆ ಚೆನ್ನಾಗಿ. ಮುದ್ದೆ ಊಟನಾದ್ರು ತಗೊಳ್ಳಿ ಗುರು ನೀವು, ಅದು ಕೂಡ 50 ರೂಪಾಯಿ ಅಷ್ಟೇ. ಅದ್ರ ಜೊತೆಗೂ ಕೇಸರಿ ಭಾತ್ ಸಿಗುತ್ತೆ. ನೀವು ಅದು ಬೇಡ ಗುರು, ನನಗೆ ಈ ರಾಗಿ ರೊಟ್ಟಿ ಏನಾದರೂ ಇದ್ರೆ ಕೊಟ್ಬಿಡು ಗುರು ಅಂದರೆ ರಾಗಿ ರೊಟ್ಟಿ ಊಟನೂ ಕೂಡ 50 ರೂಪಾಯಿ ಅಷ್ಟೇ ಗುರು. ಈಗಿನ ಕಾಲದಲ್ಲೂ ಕೂಡ ಅಬಾಬಾಬಾ ಒಂದು ರೈಸ್ಗೆ 45 ರೂಪಾಯಿ ತಗೊಳ್ತಾರೆ ಗುರು ದೊಡ್ಡ ದೊಡ್ಡ ಹೋಟ್ಲುಗಳಲ್ಲಿ. ಈ ಹೋಟ್ಲು ಕೂಡ ಹಾಗೇನೇ ಇದೆ. ನನಗೆ ಅಕ್ಕಿ ರೊಟ್ಟಿ ಊಟ ಬೇಕು ಅಂತ ನೀವೇನಾದರೂ ಹೇಳಿದ್ರೆ ಅದಕ್ಕೂ ಕೂಡ 50 ರೂಪಾಯಿನೇ ಗುರು. ಎಸ್, ಇಲ್ಲಿ ಈ ಲೆವೆಲ್ಗೆ ಜನ ಬರೋಕ್ಕೆ ಏನು ಕಾರಣ, ಜನಗಳನ್ನೇ ಮಾತಾಡ್ಸೋಣ ಬನ್ನಿ.
ತಮ್ಮ ಹೆಸರು?
ದಾದಾಪೀರ್ ಸರ್.
ಸರ್, ತಾವು ಇಲ್ಲಿ ಎಷ್ಟು ದಿವಸದಿಂದ ಊಟಕ್ಕೆ ಬರ್ತಾ ಇದ್ದೀರಾ?
ಒಂದು 15 ದಿವಸದಿಂದ ಸರ್.
15 ದಿವಸದಿಂದ.
ಹೌದು.
ಏನು ಸ್ಪೆಷಲ್ ಅಂತ ಇಲ್ಲಿ ಬರ್ತೀರಾ ಸರ್?
ಇಲ್ಲಿ ಚೆನ್ನಾಗಿದೆ ಸರ್ ಊಟ ಎಲ್ಲ.
ಊಟ.
ಮುದ್ದೆ, ಚಪಾತಿ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲ ಚೆನ್ನಾಗಿ ಟೇಸ್ಟ್ ಮಾಡಿದ್ದೀವಿ ಸರ್.
ಹಾಂ ಹಾಂ ಎಲ್ಲ ಟೇಸ್ಟ್ ಮಾಡಿದ್ದೀರಾ? ಎಲ್ಲ 50 ರೂಪಾಯಿ ಅಂತ ಊಟ.
50 ರೂಪಾಯಿ ಸರ್.
ಮುದ್ದೆ ಊಟ, ಚಪಾತಿ ಊಟ, ಎಲ್ಲ ಊಟ 50 ರೂಪಾಯಿ.
ಎಲ್ಲ ಊಟ 50 ರೂಪಾಯಿ ಸರ್.
ಎಲ್ಲ ಟೇಸ್ಟ್ ಮಾಡಿದ್ದೀರಾ?
ಟೇಸ್ಟ್.
ನಿಮ್ಗೆ ತುಂಬ ಇಷ್ಟವಾದ ಯಾವುದು?
ನಮಗೆ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲ, ಸಾಂಬಾರೆಲ್ಲ ಚೆನ್ನಾಗಿ ಮಾಡ್ತಾರೆ ಇಲ್ಲಿ.
ಹಾಂ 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 ಚೆನ್ನಾಗಿ ಮಾಡ್ತಾರೆ, ಅದಕ್ಕೋಸ್ಕರ ಬರ್ತೀರಾ?
ಹಾಂ ಸರ್. ಹೌದು ಸರ್.
ಬೇರೆ ಇಲ್ಲಿ ಏನು ವಿಶೇಷ ಅಂತ ಬರ್ತೀರಾ? ನೀಟ್ನೆಸ್ಸು ಅಂತನೋ ಚೆನ್ನಾಗಿ ಕೊಡ್ತಾರೆ ಅಂತ?
ಎಲ್ಲ ನೀಟಾಗಿದೆ ಸರ್ ಇಲ್ಲಿ.
ಹಾಂ,
ನೀಟ್ನೆಸ್ ಎಲ್ಲ ಚೆನ್ನಾಗಿದೆ, ಸಿಸ್ಟಮ್ ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಕೊಡ್ತಾರೆ ಸರ್ ಊಟ.
ಸಿಸ್ಟಮ್ ಎಲ್ಲ ಹ್ಞೂ ಹ್ಞೂ Okay okay, start.
ಸ್ನೇಹಿತರೆ, ಇವತ್ತು ನಾವು the Raghavendra cafe ಹೋಟೆಲ್ಗೆ ಬಂದಿದ್ದೀವಿ. ಆಕ್ಚುಲಿ 50 ರೂಪಾಯಿಗೆ ನಾವು ನೋಡಿ ಏನೇನು ಕೊಡ್ತಾ ಇದ್ದಾರೆ ಬರೀ 50 ರೂಪಾಯಿಗೆ ಅಂತ. ಎರಡು ರಾಗಿ ರೊಟ್ಟಿಗಳು ಜೊತೆಗೆ ಒಂದು ಬೌಲ್ ರೈಸು, ಹಪ್ಪಳ, ಜೊತೆಗೆ ಕೇಸರಿ ಬಾತು, ಕೆಂಪು ಖಾರ, ಸಾಂಬಾರು, ಮತ್ತೆ ಇದು ರಸಮು, ಇದು ಪಲ್ಯ.
ಸರಿ, ಅಲ್ಲಿ.
ಇಷ್ಟು ಐಟಮ್ಗಳನ್ನ ಈ the Raghavendra ಕೆಫೆಲಿ ಕೊಡ್ತಾರೆ. ನಮಗೆ ಇದು ಬೇಡ ಅಂತಂದ್ರೆ ಆಕ್ಚುಲಿ ಮುದ್ದೆನೂ ಕೂಡ ತಗೋಬಹುದು. ಅಂದ್ರೆ ಈ ರಾಗಿ ರೊಟ್ಟಿ ಬೇಡ ನಮ್ಗೆ, ಮುದ್ದೆ ಊಟ ಕೊಡಿ ಅಂದ್ರೆ ಮುದ್ದೆ ಊಟನೂ ಕೊಡ್ತಾರೆ. ಮುದ್ದೆ ಊಟನೂ ಬೇಡ ನಮ್ಗೆ, ಚಪಾತಿ ಊಟ ಕೊಡಿ ಅಂದ್ರೆ ಚಪಾತಿ ಊಟನೂ ಕೊಡ್ತಾರೆ. ಚಪಾತಿ ಊಟನೂ ಬೇಡ ಅಂತಂದ್ರೆ ಅಕ್ಕಿ ರೊಟ್ಟಿ ಊಟ ಅದನ್ನು ಕೂಡ ಕೊಡ್ತಾರೆ. ಬರೀ 50 ರೂಪಾಯಿಗೆ ಇಷ್ಟು ಐಟಮ್ಸ್ಗಳನ್ನ ಕೊಡ್ತಾರೆ. ಆಕ್ಚುಲಿ ಟೇಸ್ಟು ಹೇಗಿದೆ ಒಂದ್ಸರಿ ನೋಡ್ಬೋಣ ಬನ್ನಿ, ಯಾಕೆಂದ್ರೆ ಟೇಸ್ಟ್ ವೆರಿ ವೆರಿ ಇಂಪಾರ್ಟೆಂಟ್ ಅಲ್ವಾ. ರಾಗಿ ರೊಟ್ಟಿ ಅಂತೂ ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಬ್ಸಿಗೆ ಸೊಪ್ಪು, ಈರುಳ್ಳಿ, ನೋಡೋಕೆ ಒಂಥರ ಬಾಯಲ್ಲಿ ನೀರು ಬರುತ್ತೆ ಗುರು, ಆ ಲೆವೆಲ್ಗಿದೆ. ಬನ್ನಿ ತಿಂದು ನೋಡ್ಬೋಣ. ಆಕ್ಚುಲಿ ಪಲ್ಯದಲ್ಲಿ ಫಸ್ಟ್ ತಿಂದು ನೋಡ್ತೇನೆ. ಆಕ್ಚುಲಿ ಸಾಗು ಅಕ್ಕಿ ರೊಟ್ಟಿ ಚೆನ್ನಾಗಿದೆ. ಸಾಗಂತೂ ಚೆನ್ನಾಗಿ ಮಾಡಿದ್ದಾರೆ ಮಸಾಲೆ ಇದೆ.
ಮೆಣಸಿನಕಾಯಿ ಖಾರ ಇದ್ರಲ್ಲಿ ನೋಡೋಣ ಹೇಗಿದೆ ಅಂತ ಒಂದ್ಸಾರಿ. ಯಾಕೆಂದ್ರೆ ನಮ್ಮ ಹಳ್ಳಿಗಳ ಕಡೆ ನೀವು ನೋಡಿರ್ಬೋದು, ರಾಗಿ ರೊಟ್ಟಿ ಮತ್ತೆ ಮೆಣಸಿನಕಾಯಿ ಖಾರ, ಅದನ್ನ ಅವೆರಡೂ ನಾವು ಮಿಕ್ಸ್ ಮಾಡ್ಕೊಂಡೆ ನಮ್ಮ ಹಳ್ಳಿಗಳ ಕಡೆ ತಿಂತಕ್ಕಂಥದ್ದು. ಇದನ್ನ ನೋಡೋಣ ಒಂದ್ಸಾರಿ. ಖಾರ ಮಾತ್ರ ಸಖತ್ತಾಗೈತೆ ಅವರು. ಯಾಕೆಂದ್ರೆ ನಮ್ಮ ಹಳ್ಳಿಗಳ ಕಡೆ ಮಾವಿನಕಾಯಿಗೆ ಖಾರ ಹಚ್ಕೊಳ್ತಾರೆ, ಆ ರೀತಿ ಟೇಸ್ಟ್ ಬರ್ತಾ ಇದೆ ಖಾರ. ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ರಾಗಿ ರೊಟ್ಟಿಗೆ ಈ ಮೆಣಸಿನಕಾಯಿ ಖಾರ ನಿಜವಾಗ್ಲೂ ಅದ್ಭುತವಾದ ಒಂದು ಮ್ಯಾಚ್. ಚೆನ್ನಾಗಿದೆ. ಕೇಸರಿ ಬಾತ್ ನೋಡೋಣ, ಇಲ್ಲಿ ಹೇಗಿದೆ ಟೇಸ್ಟು ರಾಘವೇಂದ್ರ ಕೆಫೆಲಿ. ಚೆನ್ನಾಗಿದೆ ಗುರು. ಬೇರೆ ಹೋಟ್ಲಿಗಿಂತ ಆಲ್ಮೋಸ್ಟ್ ಇಲ್ಲಿ ಇರ್ತಕ್ಕಂಥ ಐಟಮ್ಗಳು ಬೇರೆ ಹೋಟ್ಲಿಗಿಂತ ಡಿಫ್ರೆಂಟ್ ಆಗಿ ಟೇಸ್ಟ್ ಆಗಿದೆ. ಮತ್ತೆ ನೀವು ನೋಡ್ತಾ ಇದ್ದೀರಾ, ರುಚಿನೂ ಇದೆ ಮತ್ತೆ ಶುಚಿನೂ ಇದೆ.
ಸರ್ ನಮಸ್ತೆ, ತಮ್ಮ ಹೆಸರು?
ಸರ್, ನನ್ನ ಹೆಸರು ಡಾಕ್ಟರ್ ಸಂಗಮೇಶ್ ಅಂತ.
ಡಾಕ್ಟರ್ ಚಂಗಮೇಶ್.
ಸಂಗಮೇಶ್ ಅಂತ.
ಸಂಗಮೇಶ್.
ಹಾಂ.
ತಾವು ಏನು ಕೆಲಸ ಮಾಡ್ತಾ ಇದ್ದೀರಾ?
ಹಾಂ, ಸದ್ಯಕ್ಕೆ ಕೆಲಸ ಮಾಡ್ತಿಲ್ಲ, UPSC aspirant ಆಗಿದ್ದೀನಿ ಇಲ್ಲಿ. ಇಲ್ಲಿ ಟ್ರೈನಿಂಗ್ ಕೋಚಿಂಗ್ ತಗೊಳ್ತಾ ಇದ್ದೀನಿ
UPSC training ಮಾಡ್ತಾ ಇದ್ದೀರಾ? ನಿಮ್ಗೆ ಆಲ್ರೆಡಿ ಡಾಕ್ಟ್ರೇಟ್ ಬಂದಿದೆ, ಯಾವ ಕಾರಣಕ್ಕೆ?
ಸರ್. ನಾನು dental sir, dental BDS ಮುಗಿಸಿದೆ ನಾನು, ಡೆಂಟಲ್ಸ್ಟು, ಡೆಂಟಲ್ ಡಾಕ್ಟರ್.
ಓ, ನೀವು ಮೆಡಿಕಲ್ ಓದಿ ಮತ್ತೆ ಈಗ UPSC training ಬಂದಿದ್ದೀರಾ?
ಹಾಂ ಸರ್, ಅಂದರೆ ಚಿಕ್ಕ ವಯಸ್ಸಿನ ಸ್ವಲ್ಪ ಆಸೆ ಇತ್ತು, ಆಗಬೇಕು ಅಂತ ಕನಸಿತ್ತು.
ಹಾಂ ಹಾಂ,
ಹಾಗಾಗಿ ಆ ಕನಸನ್ನ ಬೆನ್ನತ್ತಿ ಇಲ್ಲಿ ಬಂದಿದೆ ಸರ್ ಈಗ.
ಸೂಪರ್ ಸರ್, ನಿಜ ಚೆನ್ನಾಗಿ ಸಿಕ್ಕಿರಿ. ಏಕೆ ನೀವು ಡಾಕ್ಟ್ರೇಟ್ ಯಾವ ವಿಚಾರದಲ್ಲಿ ಆಗಿದ್ದು ನಿಮಗೆ?
ಸರ್, ಡೆಂಟಿಸ್ಟ್ರಿ BDS ಅಂತ, Bachelor of dental surgery ಮುಗ್ದಿದೆ ಕಂಪ್ಲೀಟ್ ಆಗಿ.
BDS. ಇಲ್ಲಿ ಎಷ್ಟು ಬಾರಿಯಿಂದ ಊಟಕ್ಕೆ ಬರ್ತಾ ಇದ್ದೀರಾ?
ಸರ್, ಸುಮಾರು ಸರಿ ಬಂದಿದ್ದೇನೆ, ಅಂದರೆ ನನ್ನ ಫ್ರೆಂಡ್ ಕಡೆಯಿಂದ ಗೊತ್ತಾಗಿದ್ದು.
ಹಾಂ, ನಿಮ್ಮ ಫ್ರೆಂಡು ರೆಫರ್ ಮಾಡಿದ್ರೆ.
ಫ್ರೆಂಡ್ ತುಂಬ.
ಏನು ಊಟ ತಗೊಂಡ್ರಿ ಇವತ್ತು?
ಸರ್, ಇವತ್ತು ಒಂದು ಮಸಾಲೆ ದೋಸೆ ಟ್ರೈ ಮಾಡಿದ್ವಿ, ಅದ್ರ ಜೊತೆಗೆ ಒಂದು ರೊಟ್ಟಿ ಊಟ ನಮ್ಮ ಫ್ರೆಂಡ್ ಜೊತೆ ರಾಗಿ ರೊಟ್ಟಿ ಊಟ ತಗೊಂಡ್ವಿ.
ಹಾಂ, ರೊಟ್ಟಿ ಊಟ. ಎಷ್ಟು ಊಟ ಎಷ್ಟು ರೂಪಾಯಿ ಆಯಿತು?
ಸರ್, ತುಂಬ ಕಡಿಮೆ ಪ್ರೈಸ್ ಇದೆ, ಸುತ್ತಮುತ್ತ ಹೋಲಿಸಿದ್ರೆ ತುಂಬ ಕಡಿಮೆ ಇದೆ.
ಹಾಂ ಹಾಂ,
ಮಸಾಲೆ ದೋಸೆ ಬರೀ 30 ರೂಪಾಯಿ ಅಂತೆ, 30 ರೂಪಾಯಿ, ತುಂಬ ಚೆನ್ನಾಗಿದೆ.
30 ರೂಪಾಯಿ ಕೊಟ್ರ? ಚೆನ್ನಾಗಿತ್ತಾ? ಹ್ಞೂ ಹ್ಞೂ,
ಆ್ಯಕ್ಚುಲಿ ನಾನು ಬೇಸಿಕಲಿ ಡಾಕ್ಟರ್ ಆಗಿರೋದ್ರಿಂದ ಸ್ವಲ್ಪ ಊಟ ಟೇಸ್ಟು ಒಂದು ಕ್ವಾಂಟಿಟಿಗೆ ಅದ್ರ ಜೊತೆಗೆ ಕ್ಲೀನ್ಲೆಸ್ ತುಂಬ ಇಂಪಾರ್ಟೆಂಟು.
ನಿಮಗೆ ಗೊತ್ತಿರುತ್ತೆ. ಹಾಂ, ಹ್ಞೂ ಹ್ಞೂ,
ಆಮೇಲೆ ಈ ರಾಘವೇಂದ್ರ ಕೆಫೆ ತುಂಬ ಕ್ಲೀನ್ಲೆಸ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಚೆನ್ನಾಗಿದೆ.
ಹೆಸರು ತಕ್ಕನಂಗೆ ಇಟ್ಟಿದ್ದಾರೆ.
ಆ ಕ್ಲೀನ್ಲೆಸ್ ಕಡೆ ತುಂಬ ಒತ್ತು ಕೊಟ್ಟಿದ್ದಾರೆ, ಹಾಗಾಗಿ ನಂಗೆ ತುಂಬ ಇಷ್ಟ ಆಯಿತು.
ಹಾಂ, ಸೂಪರ್ ಸರ್.
ಅದಕ್ಕಾಗಿ ಸುಮಾರು ಸಲ ಬಂದು ಹೋಗಿದ್ದೀನಿ, ನಮ್ಮ ಫ್ರೆಂಡ್ಸ್ ಅವರು ಕರ್ಕೊಂಡು ಬಂದಿದ್ದಾರೆ, ಚೆನ್ನಾಗಿದೆ.
ಹ್ಞೂ ಹ್ಞೂ, ಒಂದು ನಿಮಿಷ ಸರ್, ಈಗ ನೀವು ಡಾಕ್ಟ್ರು, ನಿಮಗೆ ಗೊತ್ತಿರುತ್ತೆ ಊಟ ಅಂದರೆ ಮೌಲ್ಯಯುತವಾದಂಥ ಊಟ ಯಾವುದು ಅಂತ.
ಹಾಂ ಸರ್,
ಈಗ ನೀವು ಇಲ್ಲಿ ಹೊಸದಾಗಿ ಓಪನ್ ಆಗಿರುತ್ತೆ, ಇಲ್ಲಿ ಬಂದಿದ್ದೀರಾ ಅಂದರೆ ಬೆಸ್ಟ್ ಇದೆ ಅಂತೀರಾ?
ಹೌದು ಸರ್. ಹಾಂ, ಊಟ ಸುತ್ತಮುತ್ತ ನಾನು ಅದೇ ಹೇಳ್ತೇನೆ, ಸುತ್ತಮುತ್ತ ಹೋಲ್ಸ್ಕೊಂಡ್ರೆ ತುಂಬ ಚೆನ್ನಾಗಿದೆ ಸರ್. ಕೇವಲ 30 ರೂಪಾಯಿ ಮಸಾಲೆ ದೋಸೆ ಯಾರು ಕೊಡಲ್ಲ ಸುತ್ತ ನನ್ಗನ್ಸೋ ಮಟ್ಟಿಗೆ.
ಹೌದು ಸರ್, Bengaluru ಲ್ಲಿ.
ಈ ಏರಿಯಾದಲ್ಲಿ ಅದರಲ್ಲಿ ಸ್ಟೂಡೆಂಟ್ಸ್ ಜಾಸ್ತಿ ಇರೋ ಕಾರಣ ಅವ್ರಿಗೆ ಬೇಸಿಕಲಿ ಸ್ಟೂಡೆಂಟ್ಸೇ ಒಂಥರ ಕಸ್ಟಮರ್ಸ್ ಆಗಿರ್ತಾರೆ.
ಹ್ಞೂ ಹ್ಞೂ, ಹೌದೌದು. ಹ್ಞೂ ಹ್ಞೂ ಹ್ಞೂ,
ಹಾಗಾಗಿ ಈ ಬೆಲೆಯಲ್ಲಿ ಯಾರು ಕೊಡಲ್ಲ ಸುತ್ತಮುತ್ತ ಸರ್.
ಹೌದು ಹೌದು, ಅದಕ್ಕೋಸ್ಕರ ಚೆನ್ನಾಗಿದೆ ಅಂತೀರ.
ತುಂಬ ಚೆನ್ನಾಗಿದೆ ಸರ್ ಊಟ, ತುಂಬ ಚೆನ್ನಾಗಿದೆ ಸರ್.
ಊಟನೂ ಚೆನ್ನಾಗಿತ್ತಾ?
ಹೇಳ್ತಾನೆ ಊಟ ಕ್ವಾಂಟಿಟಿ ಕ್ವಾಲಿಟಿ ಜೊತೆ ಕ್ಲೀನ್ಲೆಸ್ ತುಂಬ ಇಂಪಾರ್ಟೆಂಟ್ ಆಗಿ, ಅದು ಕ್ಲೀನ್ಲೆಸ್ ತುಂಬ ಚೆನ್ನಾಗಿದೆ.
ಅದು ಮುಖ್ಯ. ಹ್ಞೂ ಹ್ಞೂ,
ಹಾಗಾಗಿ ಬಂದು ಎಲ್ಲ ಟ್ರೈ ಮಾಡೋಕ್ಕಂತ ನಾನು ಪರ್ಸನಲಿ ರೆಕಮೆಂಡ್ ಮಾಡ್ತೀನಿ ನಿಮಗೆ.
thank you sir, thank you sir.
Thank you.
ನಮಸ್ತೆ, ತಮ್ಮ ಹೆಸರು?
ಶ್ರೀಧರ್ ಅಂತೇಳಿ ಸರ್.
ಸರ್, ಈ ಹೋಟೆಲ್ ಹೆಸರು ಏನಂತ?
The Raghavendra cafe.
ಎಷ್ಟು ದಿವಸ ಆಯ್ತು ಸರ್ ಓಪನ್ ಆಗಿ?
2 months ಆಯ್ತು ಸರ್ ಇವತ್ತಿಗೆ.
ಇವತ್ತಿಗೆ 10ನೇ ತಾರೀಕಿಗೆ 2 ತಿಂಗಳು.
ಹಾಂ ಸರ್.
ಸರ್, ಇಲ್ಲಿ ಏನೇನು ಸಿಗ್ತಾ ಇದೆ?
ಸರ್, ಇಲ್ಲಿ ತಿಂಡಿ ಐಟಮ್ಸು, ಊಟ, ಆಮೇಲೆ ಸಾಯಂಕಾಲ ಸ್ನ್ಯಾಕ್ಸ್ ಇರುತ್ತೆ.
ಹಾಂ ಹಾಂ, ಊಟ ಇಲ್ಲಿ ತುಂಬ ಫೇಮಸ್ ಅಂತ ಕೇಳಿದ್ವಿ, ಬರೀ 50 ರೂಪಾಯಿಗೆ ಊಟ ಕೊಡ್ತಾ ಇದ್ದಾರೆ ಅಂತ.
ಹಾಂ ಸರ್.
ಏನೇನು ಊಟ ಸಿಗುತ್ತೆ ಸರ್ 50 ರೂಪಾಯಿಗೆ?
ಸರ್, ಮುದ್ದೆ ಊಟ, ಪೂರಿ ಊಟ, ಅಕ್ಕಿ ರೊಟ್ಟಿ ಊಟ, ರಾಗಿ ರೊಟ್ಟಿ ಊಟ, ಚಪಾತಿ ಊಟ, ಆಮೇಲೆ ರೊಟ್ಟಿ ಊಟ.
ಹಾಂ ಹಾಂ, ಓ, ಇದೆಲ್ಲ ರೊಟ್ಟಿ ಊಟ.
ಹಾಂ ಸರ್. ಹಾಂ ಸರ್.
ಈ 5 ಥರದ ಊಟನೂ ಬರೀ 50 ರೂಪಾಯಿ.
50 ರೂಪಾಯಿ ಸರ್.
ಊಟದಲ್ಲಿ ಏನೇನು ಬರುತ್ತೆ ಸರ್ ಈಗ?
ಊಟದಲ್ಲಿ ಸರ್ ಎರಡು ಎರಡು ರೊಟ್ಟಿ ಬರುತ್ತೆ.
ಓಕೆ, ಹಾಂ, ಚಪಾತಿ ಆದ್ರೂ ತಗೊಳ್ಳಿ, ಪೂರಿ ಆದರೂ ತಗೊಳ್ಳಿ.
ಆಮೇಲೆ ಯಾವುದಾದ್ರೂ ತಗೊಳ್ಳಿ ಸರ್, ಮುದ್ದೆ ಆದರೂ ತಗೊಳ್ಳಿ ಅಥವಾ ಚಪಾತಿ ಆದರೂ ತಗೊಳ್ಳಿ, ರಾಗಿ ರೊಟ್ಟಿ ಆದರೂ ಯಾವುದಾದ್ರೂ ತಗೊಳ್ಳಿ, ಊಟ ಬರುತ್ತೆ.
ಹಾಂ, ಈಗ
ಎರಡು ಪೀಸ್, ಆಮೇಲೆ ರೈಸ್ ಬರುತ್ತೆ, ಹಪ್ಪಳ, ಆಮೇಲೆ ಸ್ವೀಟು, ಆಮೇಲೆ ಉಪ್ಪಿನಕಾಯಿ, ಆಮೇಲೆ ರಸಮ್, ಹಾಂ, ಕೆಂಪು ಚಟ್ನಿ ಕೊಡ್ತೀವಿ.
ಹಾಂ, ಹ್ಞೂ ಹ್ಞೂ, ಕೆಂಪು ಚಟ್ನಿ ಕೊಡ್ತಿದ್ದೀವಿ. ಹಾಂ, ಇಷ್ಟೆಲ್ಲ 50 ರೂಪಾಯಿ ಕೊಡ್ತಾ ಇದ್ದೀರಾ.
ಹಾಂ, 50 ರೂಪಾಯಿ ಕೊಡ್ತೀವಿ ಸರ್.
ರೈಸು ಕೂಡ ಜಾಸ್ತಿನೇ ಕೊಡ್ತಾ ಇದ್ದೀರಾ.
ಹಾಂ ಸರ್.
ಓಕೆ ಸರ್, ಈಗ ದೋಸೆ ಐಟಮಲ್ಲಿ ಏನು ಸಿಗುತ್ತೆ ಸರ್ ನಿಮ್ಮಲ್ಲಿ?
ದೋಸೆ ಐಟಮಲ್ಲಿ ಫೇಮಸ್ ಅಂದರೆ ಮಸಾಲೆ ದೋಸೆ.
ಮಸಾಲೆ ದೋಸೆ ಏನಕ್ಕೆ ಫೇಮಸ್ ಸರ್?
ಸರ್, 30 ರುಪೀಸ್ಗೆ ಕೊಡ್ತೇವೆ ನಾವು.
ಬರೀ 30 ರುಪೀಸಾ ಸರ್?
ಹೌದು ಸರ್.
ಈ ವಿಜಯನಗರ ಇಂಥ ಜಾಗದಲ್ಲಿ 30 ರೂಪಾಯಿ ಮಸಾಲೆ ದೋಸೆ ಕೊಡ್ತಾ ಇದ್ದೀರಾ
ಹೌದು ಸರ್, ಯಾಕಂದರೆ ಇಲ್ಲೆಲ್ಲ
ಸರ್. ಇದು ಟೈಮಿಂಗ್ಸ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಇರುತ್ತೆ?
ಸರ್, ಬೆಳಗ್ಗೆ 7 ಗಂಟೆಲಿಂದ 11:30 ತನಕ ಟಿಫನ್ಸ್ ಇರುತ್ತೆ.
ಬೆಳಿಗ್ಗೆನಾಗ ತಿಂಡಿ 7 ಗಂಟೆಯಿಂದ 11 ಗಂಟೆ ಗಂಟ.
ಹಾಂ ಹಾಂ.
ತಿಂಡಿ ಏನೇನು ಸಿಗ್ಬೋದು ಸರ್?
ತಿಂಡಿ ಸರ್, ತಟ್ಟೆ ಇಡ್ಲಿ, ನಾರ್ಮಲ್ ಇಡ್ಲಿ, ಪೂರಿ, ದೋಸೆ, ಗೀ ಮಸಾಲ, ಗೀ ಪುಡಿ, ಗೀ ಪುಡಿ ಇಡ್ಲಿ, ಬಿಸಿಬೇಳೆಬಾತು, ಅವಲಕ್ಕಿ, ಆಮೇಲೆ ರೈಸ್ ಬಾತು, ಇವೆಲ್ಲ ಬೆಳಗ್ಗೆ ಸಿಗುತ್ತೆ.
ಹಾಂ ಹ್ಞೂ ಹಾಂ ಹಾಂ, ಇವೆಲ್ಲ ಬೆಳಿಗ್ಗೆ ಸಿಗ್ತವೆ. ಹ್ಞೂ
ಕೇಸರಿ ಬಾತು, ಉಪ್ಪಿಟ್ಟು.
ಹ್ಞೂ ಹ್ಞೂ, ಎಲ್ಲ ಸಿಗುತ್ತೆ.
ಹಾಂ ಸರ್.
ಈ ಊಟ ಮಧ್ಯಾಹ್ನ ಎಷ್ಟು ಗಂಟೆಗೆ ಶುರು ಆಗುತ್ತೆ?
12 ಗಂಟೆಲಿಂದ 3:30 ತನಕ ಇರುತ್ತೆ.
3:30. ಮತ್ತೆ ಸಂಜೆ ಇರುತ್ತಾ?
ಸಂಜೆನೂ ಇರುತ್ತೆ ಸರ್.
ಸಂಜೆ ಏನಿರುತ್ತೆ ಸರ್?
ಸಂಜೆ 4:30ಯಿಂದ ಸ್ನ್ಯಾಕ್ಸ್ ಇರುತ್ತೆ, ಆಮೇಲೆ 6:30ಲಿಂದ ಊಟ ಸ್ಟಾರ್ಟ್.
ಹ್ಞೂ, ಹಾಂ, ಓಕೆ ಸರ್. ಈ ಊಟ ಯಾಕೆ ಇಷ್ಟೊಂದು ಫೇಮಸ್ ಮೇಡಮ್?
ಸರ್, ಬಿಸಿ ಬಿಸಿ ಅವಾಗಲೇ ಮಾಡಿ ಅವಾಗಲೇ ಕೊಡ್ತೀವಿ, ಹಂಗಾಗಿ ಅದಕ್ಕೆ ಫೇಮಸ್ ಸರ್.
ಅದಕ್ಕೆ ಫೇಮಸ್ ಅಂತೀರಿ.
ಮುದ್ದೆ ಬೇಕಾ ಅವಾಗಲೇ ಬಿಸಿ ಮಾಡಿ ಅವಾಗಲೇ ಕೊಡ್ತೀವಿ. ನಿಮ್ಮ ಕಣ್ಮುಂದೆ ನೋಡೋದು ಚಪಾತಿ ಅವಾಗಲೇ ಮಾಡಿ ಬಿಸಿ ಮಾಡಿ ಕೊಡ್ತೀವಿ. ಅಕ್ಕಿ ರೊಟ್ಟಿನೂ ಅಷ್ಟೇ, ರಾಗಿ ರೊಟ್ಟಿನೂ ಅಷ್ಟೇ, ಮುದ್ದೆನೂ ಅಷ್ಟೇ.
ಹ್ಞೂ,
ಹಂಗಾಗಿ ಬಿಸಿ ಬಿಸಿ ಊಟ ಕೊಡೋದ್ರಿಂದ ಫೇಮಸ್ ಆಗಿದೆ ಸರ್.
ಅದಕ್ಕೋಸ್ಕರ ನೀವು ಯಾವ್ದು ಪ್ರತಿದಿನ ಹಿಂಗೆ ಬಿಸಿ ಬಿಸಿನೇ ಕೊಡ್ತೀರಾ ಮೇಡಮ್?
ಅದಕ್ಕೋಸ್ಕರ ಪ್ರತಿದಿನ ಡೈಲಿ ಹಿಂಗೆ ನಡೆಯುತ್ತೆ ಸರ್.
ಪ್ರತಿದಿನ ಬಿಸಿ ಬಿಸಿ ಊಟ ಸಿಗುತ್ತೆ.
ಪ್ರತಿದಿನ ಆಗ್ಲೇ ಬಿಸಿ ಮಾಡಿ ಅವಾಗಲೇ ಕೊಡ್ತೀವಿ.
ಹ್ಞೂ ಹ್ಞೂ
ಎಲ್ಲ ತರದಲ್ಲಿ ಊಟದಲ್ಲೂ ನಾವು ಅವಾಗಲೇ ಬಿಸಿ ಮಾಡಿ ಅವಾಗಲೇ. ಯಾಕೆ ಬಿಸಿ ಬಿಸಿ ಊಟ ಯಾಕೆ ಕೊಡ್ತೀವಿ ಅಂತಂದ್ರೆ, ಬಂದಿರೋ ಕಸ್ಟಮರ್ ತೃಪ್ತಿಯಿಂದ ಊಟ ಮಾಡೋಗ್ಬೇಕು ಅನ್ನೋದಕ್ಕೋಸ್ಕರ ಬಿಸಿ ಬಿಸಿ ಊಟ ಆಗ್ಲೇ ಮಾಡಿ ಆಗ್ಲೇ ಕೊಡ್ತೀವಿ ಸರ್. ಹಂಗಾಗಿ ಅದಕ್ಕೋಸ್ಕರ ನಾವು ಮಾಡ್ತೀವಿ.
ಹ್ಞೂ.
ಸರ್, ನನ್ನ ಹೆಸರು ಹರೀಶ್ ಅಂತ.
ಸರ್, ಏನು ಕೆಲಸ ಮಾಡ್ತಾ ಇದ್ದೀರಾ?
ಸರ್, ಸ್ಟೂಡೆಂಟ್ ಆ್ಯಕ್ಚುಲಿ, UPSC ಬರ್ಬೇಕು ನಾವು.
ಸ್ಟೂಡೆಂಟಾ? UPSC sir?
ಹಾಂ, ಹೌದು ಹೌದು.
ಎಲ್ಲಿ, ಯಾವ ಊರವ್ರು ನೀವು?
ಸರ್, ಒಂದು ಹಾವೇರಿ.
ಹಾವೇರಿ.
ಹಾಂ,
ಅಂದರೆ ನಿಮಗೆ ಮುಖ್ಯವಾಗಿ ಊಟ ಬೇಕಾಗಿರುವಂಥದ್ದು, ಹೊರಗಡೆಯಿಂದ ಬಂದಿರ್ತೀರಾ, ಚೆನ್ನಾಗಿರೋ ಊಟ ಬೇಕು.
ಹೌದು ಹೌದು, ಆ್ಯಕ್ಚುಲಿ ಹಾಂ.
ಇಲ್ಲಿ ಏನೇನು ಊಟ ಟ್ರೈ ಮಾಡಿದ್ದೀರಾ?
ಸರ್, ನಾನು ಚಪಾತಿ ಅನ್ನ ಸಾಂಬಾರು ಯೂಶಲಿ ಊಟ ಮಾಡೋದು. ಬೆಳಗ್ಗೆ ತಿಂಡಿ ಇರುತ್ತೆ, ರಾತ್ರಿ ಚಪಾತಿ ಅನ್ನ ಸಾಂಬಾರು ಇರುತ್ತೆ.
ಹಾಂ ಹಾಂ ಹ್ಞೂ.
ಹ್ಞೂ.
ಇಲ್ಲಿ ಏನೇನು ಟೆಸ್ಟ್ ಮಾಡಿದ್ದೀರಾ?
ಅದೇ ಸರ್, ಚಪಾತಿ ಅನ್ನ ಸಾಂಬಾರು, ಬೆಳಗ್ಗೆ ತಿಂಡಿ.
ಚಪಾತಿ ಒಂದು.
ಹಾಂ.
ಹಾಂ ಹ್ಞೂ, ಚೆನ್ನಾಗಿರುತ್ತಾ?
ಹಾಂ, ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಇಲ್ಲಿ ಸ್ಟೂಡೆಂಟ್ಸ್ಗೆ ತುಂಬ ಅಫೋರ್ಡೆಬಲ್ ಪ್ರೈಸಲ್ಲಿ ಕೊಡ್ತಾರೆ ತಿಂಡಿನ.
ಹಾಂ, ಅದು ಮುಖ್ಯ.
ಹಾಂ, ಹೌದು ಹೌದು.
50 ರೂಪಾಯಿಗೆ ಊಟ ಕೊಡ್ತಾ ಇದ್ದೀರಾ.
ಹೌದು ಹೌದು ಹೌದು.
ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಚೆನ್ನಾಗಿರುತ್ತಾ?
ಚೆನ್ನಾಗಿದೆ ಚೆನ್ನಾಗಿದೆ.
ಒನ್ ಟೈಮ್ ಹೊಟ್ಟೆ ತುಂಬುತ್ತಾ?
ಹಾಂ, ತುಂಬುತ್ತೆ, ಹೊಟ್ಟೆ ತುಂಬುತ್ತೆ.
50 ರೂಪಾಯಿ ಕೊಟ್ಟರು ಏನು ಮೋಸ ಇಲ್ಲ.
ಮೋಸ ಇಲ್ಲ, ಮೋಸ ಇಲ್ಲ.
ಆಮೇಲೆ ಇಲ್ಲಿ ಕೊಡೋ ನೀಟ್ನೆಸ್ಸು ಅದ್ರ ಬಗ್ಗೆ ಹೇಳೋದಾದರೆ
ಚೆನ್ನಾಗಿದೆ ಸರ್, ಕ್ಲೀನಾಗಿರ್ತಾರೆ, ಚೆನ್ನಾಗಿ ಸರ್ವ್ ಮಾಡ್ತಾರೆ.
ಅದೇ ಮುಖ್ಯ ಅಲ್ವಾ?
ಹ್ಞೂ, ಹೌದು.
Okay okay.